Netravati ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್. ಪ್ರೇಮ ಸಂಬಂಧ ರಹಸ್ಯ ಬಯಲಾಗುವ ಭಯ. ಮಲತಂದೆಗೆ ಸ್ಕೆಚ್, ತಾಯಿಯ ಮರ್ಡರ್. ಬೆಂಗಳೂರಿನಲ್ಲಿ ಮತ್ತೆ ರಾಮ್ಜಿ ಗ್ಯಾಂಗ್ ಆಕ್ಟಿವ್. ಕ್ಷಣ ಮಾತ್ರದಲ್ಲಿ ಕಾರ್ ಗ್ಲಾಸ್ ಒಡೆದು ಅಬೇಸ್. ಹೊಸ ಸಿನಿಮಾ ವಿಡಿಯೋ ಇದ್ದ ಹಾರ್ಡ್ ಡಿಸ್ಕ್ ಕಳವು. ಬೆಂಗಳೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮ. ಕಂಠೀರವ ಕ್ರೀಡಾಂಗಣದಲ್ಲಿ ಸಿಎಂ ಧ್ವಜಾರೋಹಣ. ಗಮನ ಸೆಳೆದ ಸರ್ಕಾರಿ ಶಾಲಾ ಮಕ್ಕಳ ನೃತ್ಯ. ಎಲ್ಲೆಂದರಲ್ಲಿ ಕಸ ಬಿಸಾಡೋರ ವಿರುದ್ಧ ಡಿಕೆ ಕೆಂಡ. ಸಿಕ್ಕಿಬಿದ್ರೆ ತಕ್ಕ ಶಾಸ್ತಿಗೆ ಜಿಬಿಎ ಅಧಿಕಾರಿಗಳ ಅಭಿಯಾನ. ಇತ್ತ ಗುಂಡಿ ಮುಚ್ಚುವ ಕಾರ್ಯಕ್ಕೆ ವೇಗ. ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್. 5ನೇ ಹೊಸ ಮೆಟ್ರೋ ರೈಲು ಸೇವೆ ಶುರು. ಪ್ರತಿ 15 ನಿಮಿಷಕ್ಕೊಮ್ಮೆ ರೈಲು ಸಂಚಾರ.